Welcome back, ಎಲ್ರಿಗೂ ನಮಸ್ಕಾರ. Lalitha Kannada ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನನ್ನ ಮಗಂದು ಸಂಡೇ ಪ್ರೋಗ್ರಾಮ್ ಇತ್ತು. ನಿನ್ನೆ ನೆಕ್ಸ್ಟ್ ಸಂಡೇನೂ ಕೂಡ ಹತ್ತಿರ ಬರೋ ಟೈಮ್ ಆಯಿತು. ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶಾರ್ಟ್ಸಲ್ಲಿ ಆದಷ್ಟು ಅಪ್ಲೋಡ್ ಮಾಡಿದ್ದೀನಿ, ಬಟ್ ನನ್ನ ಕಾಪಿರೈಟ್ ಸ್ಟ್ರೈಕ್ ಬಂದಿದೆ, ಬಟ್ ಆದರೂ ಅಪ್ಲೋಡ್ ಮಾಡಿದ್ದೀನಿ. ಇರಲಿ ಮೆಮೊರಿ ಪರವಾಗಿಲ್ಲ ಅಂತ ಹೇಳಿ ಸದ್ಯಕ್ಕೆ ವಿಡಿಯೋ ಡಿಲೀಟ್ ಆಗಿಲ್ಲ. ಕಾಪಿರೈಟ್ ಸ್ಟ್ರೈಕ್ ಹೋಗೋದಕ್ಕೆ ಟೈಮ್ ತೊಗೊಳುತ್ತೆ, ಪರವಾಗಿಲ್ಲ ಅಂತ ಹೇಳಿ ಮಗಂದು ಇರಲಿ ಅಂತ ಹೇಳಿ ಹಾಕಿದ್ದೀನಿ. ಅವ್ನ ಡ್ಯಾನ್ಸು ಹಿತಿಶಿ ಹಸಿ ಅಂತ ಬರುತ್ತಲ್ಲ ಆ ಸಾಂಗು ಮತ್ತು ಗಾಳಿಪಟ ಎರಡು ಸಾಂಗ್ಗೆ ಅವನು ಡ್ಯಾನ್ಸ್ ಮಾಡಿದ್ದ. ಹಾಗೆ ನಮಗೆಲ್ಲ ಸೂಪರ್ವಾಗಿ ಊಟ ಅರೇಂಜ್ ಮಾಡಿದರು. ಹಾಗೆಯೇ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಸ್ ಎಲ್ಲ ಇತ್ತು. ಮಕ್ಕಳದು ಶ್ಲೋಕ ಅದೆಲ್ಲ ಏನೋ ಹೇಳಿಸ್ತಾ ಇದ್ದರು. ತುಂಬ ಚೆನ್ನಾಗಿತ್ತು. ಪೇರೆಂಟ್ಸ್ಗೂ ಕೂಡ ಡ್ಯಾನ್ಸ್ ಮಾಡೋ ಅವಕಾಶ ಇತ್ತು, ಬಟ್ ಆದರೆ ನಾನು ಜಾಯ್ನ್ ಆಗಿರಲಿಲ್ಲ. ತುಂಬ ಸರಿ ಇದಕ್ಕಿಂತ ಮುಂಚೆ ಅಂದರೆ ಮದುವೆಗೆ ಮುಂಚೆ, ಮದುವೆ ಆದ ಹೊಸದ್ರಲ್ಲಿ ನನ್ನ ರಾಘು ಆದಾಗಲೂ ಕೂಡ ನಾನು ಜುಂಬಾ ಕ್ಲಾಸ್ಗೆ ಹೋಗ್ತಾ ಇದ್ದೆ. ಆವಾಗೆಲ್ಲ ಯಾವಾಗ ಆ್ಯನ್ಯುವಲ್ ಡೇ ನಡೆಯುತ್ತೆ ಆ ಟೈಮ್ಗೆ ಹೋಗಿ ನಾನು ಜಾಯ್ನ್ ಆಗ್ತಿದ್ದೆ. ಇವನ್ ಸ್ಟೆಪ್ ಮ್ಯಾಕ್ಸ್ ಅಂತ ಅವರೇ ರೇಗ್ಸೋರು, ಇವಾಗ ಡ್ಯಾನ್ಸ್ ಇನ್ನೇನು ಸ್ಟಾರ್ಟ್ ಆಗ್ತಿದೆ ಅಂತ ಜಾಯ್ನ್ ಆದೆ ಅಲ್ವಾ ನೀನು ಡ್ಯಾನ್ಸ್ಗೋಸ್ಕರ ಅಂತ ರೇಗ್ಸೋರು. ಅಷ್ಟು ಕ್ರೇಜು ನನಗೆ ಡ್ಯಾನ್ಸಲ್ಲಿ. ಬಟ್ ನೋಡಿ ಇವಾಗ ನನಗೆ ಡ್ಯಾನ್ಸ್ ಮಾಡೋ ಅವಕಾಶ ಕೊಡ್ತೀವಿ ಸ್ಟೇಜ್ ಮೇಲೆ, ಪೇರೆಂಟ್ಸ್ಗಳಿಗೆ ಬನ್ನಿ ಅಂತ ಹೇಳಿದ್ರು ನನಗೆ ಜಾಯ್ನ್ ಆಗೋ ಪರಿಸ್ಥಿತಿಲೂ ಇಲ್ಲ. ಯಾಕೋ ನನಗೆ ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ಅದಕ್ಕೆ ಹೇಳೋದು, ಯಾವ್ಯಾವ ಏಜಲ್ಲಿ ಏನೇನು ಆಪರ್ಚುನಿಟಿ ಬರುತ್ತೋ ಅದನ್ನು ಯುಟಿಲೈಸ್ ಮಾಡ್ಕೋಬೇಕು, ಗ್ರ್ಯಾಬ್ ಮಾಡ್ಕೋಬೇಕು ಅಂತ. ಈಗ ನೋಡಿ, ಆಪರ್ಚುನಿಟಿ ಬಂದರೂ ಕೂಡ ನನಗೆ ಗ್ರ್ಯಾಬ್ ಮಾಡ್ಕೊಳ್ಳೋದಕ್ಕೆ ಟೈಮೂ ಇಲ್ಲ, ಇಂಟ್ರೆಸ್ಟು ಇಲ್ಲ, ಏನೋ ಗೊತ್ತಿಲ್ಲ. ನಂಗೆ ರೀಲ್ಸ್ ಮಾಡೋದಕ್ಕೇ ಇವಾಗ ಅಷ್ಟು ಇಂಟ್ರೆಸ್ಟ್ ಇಲ್ಲ. ನಾ ಎಲ್ಲೋ ಹೋಗಿದ್ದ ಪ್ಲೇಸ್ಗಳಿಗೆ ನಾವೇನೋ ಒಂದು ನಿಂತ್ಕೊಂಡಿದ್ರ ಜೊತೆಯಾಗಿ ಅದನ್ನೇ ರೀಲ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಆ ಥರ ಆಗ್ಬಿಟ್ಟಿದೆ. ಏನೋ ಅದೊಂದು ಏಜ್ ಅಂತಾರಲ್ಲ, ಆ ಥರ. ಎಷ್ಟೋ ಸರಿ ನಾನು ನಾನೇ ಮೋಟಿವೇಟ್ ಮಾಡ್ಕೊತೀನಿ, ಇಲ್ಲಪ್ಪ ನಾನು ಬೂಸ್ಟಪ್ ಆಗಬೇಕು, ನಾನು ಮೊದಲ ಥರನೇ ವೀಡಿಯೋಸ್ ಮಾಡಬೇಕು ಅಂತ. ಬಟ್ ಏನೇನೋ ಕಾರಣಾಂತರಗಳಿಂದ, ಪರ್ಸ್ನಲ್ ರೀಸನ್ಸು, ಹಾಗೆ ಅಪ್ಸ್ ಆ್ಯಂಡ್ ಡೌನ್ಸು, ರೆಸ್ಪಾನ್ಸಿಬಿಲಿಟಿ, ಮಕ್ಕಳು ನೋಡ್ಕೊಳ್ಳೋದು, ಎಲ್ಲದರ ನಡುವೆ ನಮಗೆ ನಾವು ಟೈಮ್ ಕೊಟ್ಕೊಳ್ಳೋ ಇಂಟ್ರೆಸ್ಟೇ ಹೊಟ್ಟೋಗ್ಬಿಟ್ಟಿದೆ ನನಗೆ. ಹಾಗಾಗಿನೇ ನಾನು ಜಾಯಿನ್ ಆಗಲಿಲ್ಲ. ಜೊತೆಗೆ ಮಗು ನೋಡ್ಕೊಳ್ಳೋದಕ್ಕೆ ಯಾರೂ ಕೂಡ ಇರಲಿಲ್ಲ. ನಾನು ಹೋಗಿ ಪ್ರಾಕ್ಟೀಸ್ ಮಾಡಬೇಕು ಅಂದರೆ ಮಗುನ ಎಲ್ಲಿ ಬಿಡಲಿ? ಸೊ ಹಾಗಾಗಿ ನಾನು ಜಾಯಿನ್ ಆಗಲಿಲ್ಲ.
I've been, I've been love, you love, you love, I'm in love, you love, you love. I'm in love, you love, you love. I'm in love, you love, you love.
ಇನ್ನು ಎಷ್ಟೇ ಮಾಡ್ಬೇಕು ಆ ರಂಜಿತಾ, ಇಷ್ಟೇ ಮಾಡ್ತಾನೆ, ಇನ್ನು ಎಷ್ಟು ಮತ್ತೆ ತೋರಿಸ್ತಾ ಇದ್ದ ನಾನು. ಅಲ್ಲೋಡು ಅಲ್ಲೋಡು ಅಲ್ಲ ಅಲ್ಲೋಡು. ತುಂಬ ಖುಷಿ ಆಯಿತು ನೋಡಿ. ನನ್ನ ಮಗ ಮುಂದಿನ ಸ್ಟೆಪ್ಗಳು ಕೂಡ ಅವನು ಹಾಕೋದಕ್ಕೆ ಅವನಿಗೆ ನೆನಪಿತ್ತು. ಅಷ್ಟು ನಾನು ಇಷ್ಟು ಮಾಡಲ್ಲ, ನಿಂತ್ಕೊಂಡ್ಬಿಡ್ತಾನೇನೋ ಸ್ಟೇಜ್ ಮೇಲೆ ಹೋಗಿ ಸ್ಟೇಜ್ ಫಿಯರ್ಗೆ ಫಸ್ಟ್ ಟೈಮು ಅಂತೆಲ್ಲ ಅಂದ್ಕೊಂಡಿದ್ದೆ. ಅವ್ನು ಇಷ್ಟು ಮಾಡಿದ್ನಲ್ವ, ಅಷ್ಟೇ ಖುಷಿ ಆಯಿತು. ಜೊತೆಗೆ ಅಲ್ಲಿ ಕುಂತ್ಕೊಂಡಿರ್ಬೇಕಾದ್ರೆ ನಮ್ಮ ಪುಟ್ಟಿ ಓಡಾಡ್ತಾ ಇದ್ದು ಚೆರ್ರಿ, ಅದಕ್ಕೆ ಅಲ್ಲಿ ನೋಡು ನನ್ನ ತಂಗಿ ಬಂದಿದ್ದಾಳೆ, ತಂಗಿ ಚೆರ್ರಿ ಚೆರ್ರಿ ಪಾಪು ಅಂತ ಅಂದ್ಬಿಟ್ಟು ಅವ್ನ ಫ್ರೆಂಡ್ಸ್ಗೆಲ್ಲ ತೋರಿಸ್ತಾ ಇದ್ದ. ನಂಗೆ ಎಷ್ಟು ಖುಷಿ ಆಯಿತು ಗೊತ್ತಾ, ಫ್ಯಾಮಿಲಿನ ಹೆಂಗೆ ಇಂಟ್ರೊಡ್ಯೂಸ್ ಮಾಡ್ಕೊಳ್ತಾ ಇದ್ದಾನೆ ಅವನು ತೋರಿಸ್ಕೊಂಡು ಫ್ರೆಂಡ್ಸ್ಗೆ ಅಂತ ತುಂಬ ಖುಷಿ ಆಯಿತು. ಡ್ಯಾನ್ಸ್ ಕೂಡ ಚೆನ್ನಾಗಿ ಮಾಡ್ದ. ಪ್ರೈಸಲ್ಲೂ ಕೂಡ ಒಂದು ಎರಡು ಪ್ರೈಸ್ ತೊಗೊಂಡಿದ್ದ, ಫಸ್ಟ್ ಪ್ಲೇಸ್ ಫಸ್ಟ್ ಪ್ಲೇಸ್ ಎರಡೂ ಕೂಡ ತುಂಬ ಖುಷಿ ಆಯಿತು. ನಾನೇನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಿಜವಾಗ್ಲೂ ಅವ್ನ ಪ್ರೈಸ್ ಏನೋ ಒಂದು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. So still he is in play group ಅಷ್ಟೇ. ಅವನು play group, even pre K ಜಿಗೂ ಕೂಡ ಅವನ್ನ ಜಾಯಿನ್ ಮಾಡಿಲ್ಲ. ಸೊ ಹಾಗಾಗಿ ಅವನು ಎಷ್ಟನ್ನು ಮಾಡ್ದ, ನನಗೆ ನಿಜವಾಗ್ಲೂ ತುಂಬ ಸ್ಯಾಟಿಸ್ಫೈಡ್ ಆಯಿತು ನನಗೂ ಹಸ್ಬೆಂಡ್ಗೂ. ಬಟ್ ಏನು ಅಂತ ಹೇಳಿದ್ರೆ, ನನ್ನ ವ್ಲಾಗಲ್ಲೆಲ್ಲ ಹಾಕಿದ್ದೀನಿ, ನೀವು ನೋಡಿರ್ಬೋದು. ಅವನಿಗೆ ಶ್ಲೋಕ ಕಳಿಸಿದ್ದೀನಿ ನಾನು. ಪೂಜ್ಯಯ್ಯ ರಾಘವೇಂದ್ರಯ್ಯ ಹೇಳ್ತಾನೆ, ಗುರುಬ್ರಹ್ಮ ಗುರು ವಿಷ್ಣು ಹೇಳ್ತಾನೆ. ಬಟ್ ಅದಕ್ಕೆ ಅವನಿಗೆ ಸಮಾಧಾನಕರ ಬಹು ಬಹುಮಾನ ಕೂಡ ಬಂದಿರಲಿಲ್ಲ. ಅವ್ನು ಮೈಕ್ ಕೊಟ್ಟಿದ್ರಂತೆ, ಆ ಮೈಕಿಂದ ಅವನು ಹೇಳೋದಕ್ಕೆ ಹಿಂದರ್ದು ಹೇಳಿಲ್ವೋ ಏನೋ ನನಗೆ ಗೊತ್ತಿಲ್ಲ. ಸೊ ಅದೊಂದು ಡಿಸಪಾಯಿಂಟ್ ಆಯಿತು ಅಷ್ಟೇ. ಯಾಕೆಂದರೆ ಗೊತ್ತು, ಅವ್ನ ಮನೇಲೆಲ್ಲ ಮೂರೊತ್ತು ದೇವ್ರ ಕೈ ಮುಗಿಂದ್ರೂ ಕೂಡ ಶ್ಲೋಕ ಶುರು ಮಾಡ್ಕೊಂಡ್ಬಿಡ್ತಾನೆ. ಹಾಂ, ಅದೊಂದು ಸಿಕ್ಕಿಲ್ವಲ್ಲ ಅಂತ ನಂಗೆ ಮಿಸ್ ಆಯಿತು.
Riyansh Rana N, second prize Family Day, third prize Goal Ball.
ನೋಡಲ್ಲಿ ಪಾಪ ಪಾಪ ಅಣ್ಣ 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 ಬಂದ ನೋಡಿ, ಅಣ್ಣ ಬಂದ ನೋಡ್ರಿ ಅಣ್ಣ.
ನನ್ನ ಮಗನ ಹೆಸರು ಹೇಳೋ ಅಷ್ಟರಲ್ಲಿ ನಮ್ಮ ಮನೆಯವರು ವರ್ಟಿಕಲರಾಗಿ ವರ್ಟಿಕಲ್ಲಾಗಿ ಮೊಬೈಲ್ ಇಟ್ಕೊಂಡಿದ್ರು. ಹಾರಿಜಾಂಟಲಾಗಿ ಇಟ್ಕೊಳ್ಳಿ ಅಂತ ಹೇಳೋ ಅಷ್ಟರಲ್ಲಿ ಅವ್ರು ವೀಡಿಯೋನೇ ಆನ್ ಮಾಡಿರಲಿಲ್ಲ. ನೋಡಿ, ಅಷ್ಟರಲ್ಲಿ ಅವನಿಗೆ ಪದಕ ಹಾಕಾಗಿತ್ತು. ಆಮೇಲೆ ನಾನು ವೀಡಿಯೋ ತೊಗೊಂಡೆ. ಅವನಿಗೆ ಫ್ಯಾಮಿಲಿ ಡೇನಲ್ಲಿ ಮತ್ತು ಶಾರ್ಟ್ಸ್ the bits ಅಂತ ನಾನು ಆಲ್ರೆಡಿ ಹಾಕಿದ್ದೆ, ಸರ್ಟಿಫಿಕೇಟನ್ನೇನು ಹಾಕಿದ್ದೆ, ನೀವು ನೋಡ್ಬೋದು. ಅವೆರಡರಲ್ಲಿ ಪ್ರೈಸ್ ಬಂದಿತ್ತು. ಆಮೇಲೆ ಅಲ್ಲಿ ಊಟ ಅರೇಂಜ್ ಮಾಡಿದರು. ಊಟ ಮಾಡಿಕೊಂಡು ನಾವು ಹೊರಟ್ಬಿಟ್ವಿ. ತುಂಬಾ ಎ ಸಿ ಹಾಕ್ಬಿಟ್ಟಿದ್ರಪ್ಪ ಅಲ್ಲಿ. ನನ್ನ ಮಗಳಂತೂ ತುಂಬಾ ಕಿರ್ಚಾಡ್ಕೊಂಡು ಕಿರ್ಚಾಡ್ಕೊಂಡು ಒಳಗಡೆ ಇರಲೇ ಇಲ್ಲ. ನನ್ನ ಹಸ್ಬೆಂಡ್ ನನ್ನ ಮಗನ ಡ್ಯಾನ್ಸ್ ನೋಡೋದಕ್ಕಷ್ಟೇ ಮತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎರಡೇ ಟೈಮು ಅವ್ರು ಒಳಗಡೆ ಇರೋದು. ಇನ್ನು ಮಿಕ್ಕಿದ ಟೈಮೆಲ್ಲ ಅವಳನ್ನ ಕರ್ಕೊಂಡು ಹೊರಗಡೆನೇ ನಿಂತಿದ್ರು ಪಾಪ, ಹಂಗಾಗೋಯ್ತು. ಸರಿ, ಇನ್ನು ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ ಅಂತ ನನ್ನ ಮಗಂದು ಆದ ತಕ್ಷಣ ನಾನು ಹೊರಟುಬಿಟ್ಟೆ. ಅಲ್ಲಿಂದ ಬರ್ತಾ ಮುರುಗನ್ ಎಂಟರ್ಪ್ರೈಸಸ್ ಅಂತ ನಿಮಗೆ ಜೆ ಪಿ ನಗರ, ಜಯನಗರ ಅಂದಿ ಬಿಟ್ವೀನಲ್ಲಿ ಸಿಗುತ್ತೆ ನಿಮಗೆ. ಮುರುಗನ್ ಎಂಟರ್ಪ್ರೈಸಸ್ ಅಂತ ಹಾಕಿದ್ರೆ ನಿಮಗೆ ಬರುತ್ತೆ ಜೆ ಪಿ ನಗರ ಲೊಕೇಶನ್ನು. ತುಂಬ ರೀಲ್ಸಲ್ಲೆಲ್ಲ ಸಖತ್ತಾಗಿದೆ ಅಲ್ಲಿ, ಎಲ್ಲ ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಎಲ್ಲ ಇದೆ, ಅದಿದೆ ಇದಿದೆ ಅಂತ ತುಂಬಾ ಅಡ್ವರ್ಟೈಸ್ಮೆಂಟ್ ಬಂದಿತ್ತು. ಸೊ ನೋಡ್ಕೊಂಬರೋಣ, ನಮಗೊಂದು ಸ್ಲಿಪ್ಪರ್ ಸ್ಟ್ಯಾಂಡು ಕ್ಲೋಸ್ ಮಾಡೋ ಥರದ್ದು ಬೇಕಿತ್ತು. ಒಂದು ಮೂರು ಮೂರು ನಾಲ್ಕರಲ್ಲಿ ನಾವು ಬಾಕ್ಸಸಲ್ಲಿ ಇಟ್ಕೊಂಡಿದ್ದೀವಿ, ಒಂದು ಕಡೆ ಇಡೋಣ ಅಂತ ಹೇಳಿ ನೋಡೋಣ ಅಂತ ಹೋದ್ವಿ. ಟು ಬಿ ಫ್ರ್ಯಾಂಕ್ ತುಂಬಾ ಡಿಸಪಾಯಿಂಟ್ ಆಯಿತು. ಮುರುಗನ್ ಎಂಟರ್ಪ್ರೈಸಸ್ ಅಂತ ಅಂದ್ಕೊಂಡು ಬಂದರೆ ಇಲ್ಲಿ ಚೆನ್ನಾಗಿದೆ ಇಲ್ಲ ಅಂತ ಹೇಳಲ್ಲ, ಬಟ್ ಕೆಲವೊಂದು ಪ್ರಾಡಕ್ಟ್ ಚೆನ್ನಾಗಿದೆ, ಕೆಲವೊಂದು ಪ್ರಾಡಕ್ಟ್ ಚೆನ್ನಾಗಿಲ್ಲ. ಈ ಆಫೀಸ್ ಚೇರ್ಸು ಮತ್ತು ಕೆಲವೊಂದು ಡೈನಿಂಗ್ ಟೇಬಲ್ಲು ಈ ಥರದ್ದೆಲ್ಲ ಚೆನ್ನಾಗಿದೆ. ನಮಗೆ ಸ್ಲಿಪ್ಪರ್ ಸ್ಟ್ಯಾಂಡ್ ಸಿಗಲಿಲ್ಲ. ಇದರಲ್ಲಿ ಎಲ್ಲ kitchen items ಕೂಡ ಇದೆ, ಕುಕ್ಕರು, ಬಟ್ ಅದೆಲ್ಲ ಯೂಸ್ ಆಗಿರೋ ಐಟಮ್ಸ್ ಥರ ಫೀಲ್ ಆಗ್ತಾಯಿತ್ತು ನನಗೆ. ಕೆಲವೊಂದು ಅಷ್ಟೊಂದು ಚೆನ್ನಾಗಿರಲಿಲ್ಲ ನೋಡೋಕ್ಕೂ. ನೀವು ನೋಡಿ ನೋಡಿ ನನಗೆ ಅದನ್ನ ತೋರಿಸ್ಬೇಕು ಅಂತಲೂ ಅನ್ನಿಸ್ಲಿಲ್ಲ. ಬಟ್ಟೆನಲ್ಲಿ ಸುಮ್ಮನೆ ಡೈಲಿ ವೇರ್ ಸ್ಮಾಲ್ ಫಂಕ್ಷನ್ಗೆ ಅಂತ ಹೇಳಿದ್ರೆ ಹಾಕೋಬೋದು ಅನ್ನೋ ಥರದ್ದು ಒಂದು ಇಷ್ಟು ಬಟ್ಟೆ ಇತ್ತು. ಅದಕ್ಕೆ ಇದಿಷ್ಟು ಮಾತ್ರ ಎತ್ಕೊಂಡ್ವಿ ಅಷ್ಟೇ ನಾವು. ಏನು ಬ್ರ್ಯಾಂಡೆಡ್ಗೆ ಏನು ಪ್ರೈಸ್ ಇರುತ್ತೋ ಅಷ್ಟೇ ಇದೆ ಅಲ್ಲಿ. ಒಂದು ಟೀ ಶರ್ಟ್ಗೆ ನಾನ್ನೂರು ರೂಪಾಯಿ, ಒಂದು ಶೂ ತೊಗೋತೀವಿ ಅಂತಂದರೆ ಒಂಬೈನೂರು ರೂಪಾಯಿ, ಐನೂರು ರೂಪಾಯಿ ಈ ಥರ ಇತ್ತು. ಬ್ರ್ಯಾಂಡೆಡ್ನ ಹೊರಗಡೆ ಫಸ್ಟು ಶೋರೂಮಲ್ಲೇ ಹೋಗಿ ತೊಗೊಬೋದು, ಅದೇ ರೇಟ್ ಇತ್ತು. ಸೊ ಇಲ್ಲಿಗೇನಕ್ಕೆ ಬರಬೇಕು ಅಂತ ನನಗೆ ಅನ್ನಿಸ್ತು. ಸ್ವಲ್ಪ ಕಡಿಮೆ ಇಟ್ಟಿದ್ದರೆ ಬೇಕಾದ್ರೆ ಅಲ್ಲಿ ಸೇಲ್ ಆಗ್ತಿತ್ತೋ ಏನೋ ನನಗೆ ಗೊತ್ತಿಲ್ಲ. ಸೊ ಇದಿಷ್ಟು ಬಟ್ಟೆ ಮಾತ್ರ ಎತ್ಕೊಂಡು ಬಂದ್ವಿ ಅಷ್ಟೇ.
ಗಾಟು.
ಯಾರಿಗೆ ಇದು ಗಿಫ್ಟು?
ನನಗೆ.
ಹಾಂ, ಯಾವಣ್ಣಂಗೆ?
ನನಗೆ. ಈಸನಿಗೆ.
ಹಾಂ,
ಈಸಂಗೆ.
ಏ ಬ ಹ್ಯಾಪಿ ಬರ್ಡೇ ಆಯ್ತಲ್ಲ, ಅಣ್ಣನ ಹೆಸ್ರೇನು?
ಹ್ಮ್
ಹಾಂ, ಹ್ಯಾಪಿ ಬರ್ಡೇ ಆಯ್ತಲ್ಲ, ಮೇಲ್ಗಡೆ ಹೋಗಿದ್ವಲ್ಲ ಆಂಟಿ ಮನೆಗೆ, ಅಣ್ಣನ ಹೆಸ್ರೇನು?
ಚಿತ್ತಿ.
ಏ ತೇಜಸ್.
ತೇಜಸ್.
ಹಾಂ, ತೇಜಸ್ ಅಣ್ಣಂಗೆ ಇದು ಗಿಫ್ಟ್. ಓಕೆ, ಕೊಟ್ಬಿಟ್ಟು ಬರೋಣ.
ಹಾಂ.
ಹ್ಞೂ, ಸಕ್ ಸಖತ್ತಾಗಿದೆ ಮಾತ್ರ ಇದು. ಡೆಮೋ ನೋಡೋಣ ಇರಿ.
ಅದು ವರ್ಕ್ ಆಗುತ್ತಾ ಏನು ಅಂತ ನೋಡ್ಬಿಟ್ಟು ಕೊಡ್ ಕೊಡಬೇಕು ಯಾವಾಗಲೂ, ಅದಕ್ಕೆ ನೋಡ್ತಾ ಇದ್ದೀವಿ. ಆಮೇಲೆ ಸುಮ್ಮನೆ ವರ್ಕ್ ಆಗದೆ ಇರೋದು ಕೊಟ್ಟರೆ ಚೆನ್ನಾಗಿರಲ್ಲ. ಸೊ ಚಾರ್ಜ್ ಆಗಿ ಅದು ಸೊ ಒಂದ್ಸತಿ ಚೆಕ್ ಮಾಡಿಬಿಟ್ಟು ಕೊಡೋಣ ಅಂತ ನಮ್ಮ ಮನೆಯವರು ಚೆಕ್ ಮಾಡ್ತಾ ಇದ್ದಾರೆ.
ಅದೇನಿದು
ಆ ಲೈಟ್ ಆಫ್ ಮಾಡೋ, ವರ್ಕ್ ಆಗುತ್ತಾ ವರ್ಕ್ ಆಗಿಲ್ವಾ ಅಂತ ಗೊತ್ತಾಗುತ್ತೆ
ಹಾ, ಆಫ್ ಮಾಡು ಬೇಗ ಬೇಗ. ಹಾ
ಮತ್ತೆ ಆ ಕಡೆ ಮತ್ತೆ ಹೋ ಅದೇನಿದು
ನೋಡಿ. ಹಾಂ
ಹಾ
ಅದೇನಿದು
ಇರೋಪ್ಪ, ನೋಡ್ತಾ ಇದ್ದಾರೆ.
ಹೌದಾ?
ಮಾಮೂಲಿ ಇಲ್ಲ, ಬರ್ತಾನೆ ಇಲ್ವಲ್ಲ ಯಾವುದೂ. ಅದು ರೊಟೇಟ್ ಆಗುತ್ತೆ ಮತ್ತೆ ಬ ಸುತ್ತಾ ಇರುತ್ತೆ.
ಸುತ್ತದೆ
ಮೇಲ್ಗಡೆಗೆಲ್ಲ ರಿಫ್ಲೆಕ್ಟ್ ಆಗಬೇಕಲ್ಲ, ಏನೂ ಆಗ್ತಾ ಇಲ್ಲ.
ಇರೋ ನಿಮಿಷ.
ಚಾರ್ಜ್ ಆಗಬೇಕು ಅಂತನಾ?
ಹಾಂ, ಇರೋ ಸುತ್ತ ದೇವಕ್ಕೆ.
ಹಾಂ, ಇದು ಆ್ಯಕ್ಚುಲಿ ಮೇಲ್ಗಡೆಗೆಲ್ಲ ರಿಫ್ಲೆಕ್ಟ್ ರಿಫ್ಲೆಕ್ಟ್ ಆಗಬೇಕು. ಆನ್ ಮಾಡಿ ಇವಾಗ. ಕ್ಯಾಪೇ ಓಪನ್ ಮಾಡಿಲ್ಲ ಫ್ರೆಂಡ್ಸ್ ನಮ್ಮ ಮನೆಯವರು. ನನಗೆ ಗಾಬರಿನೇ ಆಗೋಯ್ತು, ಇದೇನಪ್ಪ ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ ಇದು ಬೇರೆ ಅಂತ. ಕ್ಯಾಪೇ ಓಪನ್ ಮಾಡಿದೆ, ಹಂಗೆ ನನಗೆ ಭಯ ಹುಟ್ಟಿಸ್ಬಿಟ್ಟಿದ್ರು. ವಾವ್, ಸೂಪರ್ ಆಗಿದೆ. ನಾನು ಹಂಗೂ ಹಿಂಗೆ ನೋಡಿ ಕೊಟ್ಬಿಟ್ಟಿದ್ರೆ ನಮ್ಗೆ ಹಂಗೆ ತಲೆ ಕೆಟ್ಟೋಗ್ಬಿಡೋದು, ಬೇಜಾರಲ್ಲೇ ಕೊಡೋಂಗಿರೋದು.
ಏಯ್,
ನಾನು ಅದಕ್ಕೆ ರಿಟರ್ನೇ ಮಾಡಿಬಿಡೋಣ ಬೇಕಾದರೆ ಅಂತ ಚೆಕ್ ಮಾಡಿಸ್ತಾ ಇದ್ದೆ. ವಾವ್, ಚೆನ್ನಾಗಿ ಬರ್ತಾ ಇದೆ. ಅಂದರೆ ಇನ್ನೂ ಚಾರ್ಜ್ ಆದರೆ ಇನ್ನೂ ಸಖತ್ತಾಗಿರುತ್ತೆ ನೋಡಿ. ಇವಾಗ ಬರ್ತಾ ಇದೆ.
ಈಗ ಕಿತ್ತಾಗುತ್ತೆ ಬಿಡು, ಸಾಕೆ.
ಇವಾಗ ಬೇರೆ ಬೇರೆದಾಕಿ. ಹಾಂ ನೋಡಿ, ಅಲ್ಲಿ ಮೇಲೆ ನೋಡ್ರು, ನೀವೇನು ಇಲ್ಲಿ ನೋಡ್ತಾ ಇದ್ದೀರಾ ಅಲ್ಲಿ.
ಇಲ್ಲಿ
ಹಾಂ, ಚೆನ್ನಾಗಿ ಬರ್ತಾ ಇದೆ ಫ್ರೆಂಡ್ಸ್ ಇವಾಗ.
ಹಾಕಿ ಬಿಟ್ಬಿಟ್ಟು ಹಿಂಸೆಗೆ ನೋಡ್ತಾ ಇರ್ಬೇಕು. ಹಿಂಗೆ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ನಮಗೆ ಇಷ್ಟ ಹತ್ರ ಕೇಳಬೇಕು ಅಂತ
ಹ್ಞೂ ಅಂದರೆ ತುಂಬ ದೂರ ಪ್ರೊಜೆಕ್ಟ್ ಆಗಲ್ಲ, ಹತ್ರ ಹತ್ರ ಇದಾದರೆ ಇದಾಗುತ್ತೆ. ಏನು ಮಾಡಬೇಕು ಅಂದರೆ ಯಾವ್ದಾದ್ರು ಸ್ಟ್ಯಾಂಡ್ ಮೇಲೆ ಇಟ್ಬಿಟ್ಟು ಆನ್ ಮಾಡಿಬಿಡ್ಬೇಕು ರೀ, ಆವಾಗ ಸಖತ್ತಾಗಿ ಕಾಣಿಸುತ್ತಲ್ವಾ?
ನೋಡ್ತಾ ನೋಡ್ತಾ ಕಿತ್ತ ನೋಡ್ತಾರೆ.
ಹಾಂ, ಪ್ಲಗ್ ಕನೆಕ್ಟ್ ಮಾಡಿ, ಚಾರ್ಜ್ ಕನೆಕ್ಟ್ ಮಾಡಿ ಮೇಲ್ಗಡೆ ಇಟ್ಬಿಡ್ಬೇಕು.
ಕೊಡಿಯಪ್ಪ.
ಸೊ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೆ. ಈ ಥರ ಎಲೆಕ್ಟ್ರಿಕ್ ಐಟಮ್ಸ್ನ ತೊಗೊಳೋದಿದ್ರೆ ಅಮೆಜಾನ್ನಲ್ಲಿ ತೊಗೊಂಡ್ರೆ ಬೆಟರ್, ಯಾಕೆಂದರೆ ಕ್ವಾಲಿಟಿ ಚೆನ್ನಾಗಿರುತ್ತೆ ಬೇರೆ ವೆಬ್ಸೈಟ್ಗಿಂತ, ಅಂದರೆ ಬೇರೆ ಆ್ಯಪ್ಗಿಂತ.
ಇರು,
ಸೊ ಹಾಗಾಗಿ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ವಿ, ಚೆನ್ನಾಗಿತ್ತು.
ಕಣ್ಣಿಲ್ಲ ತೋರಿಸ್ಕೊಡ ಕಣ್ಣಿಲ್ಲ.
ಆಮೇಲೆಲ್ಲ ಯೂಸ್ ಮಾಡಿ ನೋಡಿ, ಡೆಮೋ ನೋಡಿಬಿಟ್ಟು ಆಮೇಲೆ ತೊಗೊಂಡೋಗಿ ಗಿಫ್ಟ್ ಕೊಟ್ಟು ಬಂದೆ. ಆ್ಯಕ್ಚುಲಿ ಅದೇ ದಿನ ಕೊಡಬೇಕಿತ್ತು, ಈ ಥರ ತೊಗೋಬೇಕು ಅಂತ ಅಂದ್ಕೊಂಡಿದ್ರು ಅವರು. ಈ ಈ ಥರ ಎಲ್ಲ ಲೈಟಿಂಗ್ಸ್ ಅವ್ನಿಗೆ ತುಂಬ ಇಷ್ಟ ಆಗುತ್ತೆ ತೇಜುಗೆ, ಹಾಗಾಗಿ ಅದನ್ನು ಗಿಫ್ಟ್ ಮಾಡಿದೆ. ಹಾಗೆ ಇನ್ನೊಂದು ಐಟಮ್ಸ್ನು ನಾನು ಆರ್ಡರ್ ಮಾಡಿದ್ದೆ.
ಏನಪ್ಪ ಅಂದರೆ ಅದನ್ನೇ ಈಗ ಮತ್ತೆ ಒಂದು ಮೀಶೋ ಹೋಲು ಅಥವಾ ಇನ್ನೇನೋ ಹೇಳ್ಕೊಂಡು ಮಾಡೋದು ಬೇಡ, ನಾನು ವ್ಲಾಗಲ್ಲೇ ತೋರಿಸ್ಬಿಡೋಣ.
ಎಲ್ಲಿರೋದು?
ಇಲ್ಲಾಂದರೆ ತುಂಬ ವೀಡಿಯೋಗಳು ಹಂಗೆ ಉಳ್ಕೊಂಡ್ಬಿಡುತ್ತೆ. ಒಂದು ನಾಲ್ಕು ತಿಂಗಳು, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಹಿಂಗೆ ತೋರಿಸ್ಬೇಕಾಗತ್ತೆ. ಯಾವಾಗ ಯಾವಾಗಲೂ ಒಂದೊಂದು ಆರ್ಡರ್ ಮಾಡಿರ್ತೀನಿ ಅಂತ ಹೇಳಿ ನಾನು ಓಪನ್ ಮಾಡಿ ಇದನ್ನು ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಆಯಿಲ್ಗೆ ಲಾಸ್ಟ್ ಟೈಮ್ ನಾನೊಂದು ಆರ್ಡ್ರ್ ಮಾಡಿದ್ದೆ. ಜಸ್ಟ್ ಹಿಂಗೆ ಪುಷ್ ಮಾಡಿದ್ರೆ ಕೈನಲ್ಲಿ ಆಯಿಲ್ನ ಎಳ್ಕೊಂಡು ಕೆಳಗಡೆ ಮತ್ತು ತವಾ ಮೇಲೆ ಆಯಿಲ್ ಬಿಡೋದು.
ಥೂ, ಹೋಲಿ ಅಲ್ಲ, ಎಣ್ಣೆ ಹಾಕಕ್ಕೆ ಹೆಂಗೆ?
ಬಟ್ ಅದು ಗ್ಲಾಸ್ ಜಾರ್ ಆಗಿತ್ತು, ಅದು ಒಡೆದೋಯ್ತು ನಮ್ಮ ಮನೇಲಿ.
ಎಣ್ಣೆ ಹಾಕೋದಕ್ಕೆ ಇದು
ಅದಕ್ಕೆ ಒಂದು ಸರಿ ಮಾಡಿದ್ದು ಬೇಡಪ್ಪ ಅಂತ ಹೇಳಿ ಪ್ಲಾಸ್ಟಿಕ್ ಆರ್ಡರ್ ಮಾಡಿದ್ದೀನಿ.
ಚೆನ್ನಾಗಿದೆ
ಇದು ಸೆಟ್ ಆಫ್ ಟೂ ಇದೆ. ಒಂದರಲ್ಲಿ ಸ್ಪೂನ್ ಇದೆ, ಇನ್ನೊಂದರಲ್ಲಿ ಬ್ರಷ್ ಇದೆ.
ಬಿಡು.
ತುಂಬಾ ಚೆನ್ನಾಗಿದೆ. ಸದ್ಯಕ್ಕೆ ಸ್ಪೂನ್ನ ಯೂಸ್ ಮಾಡ್ತಿಲ್ಲ, ಮೇಲ್ಗಡೆ ಎತ್ತಿಟ್ಟಿದ್ದೀನಿ.
ಇದು ಎಣ್ಣೆ ಹಿಂಗೆ ಸವರೋದಕ್ಕೆ, ದೋಸೆ ಕಲ್ಲಿದೆಯಲ್ಲ ಅದಕ್ಕೆ.
ಆಲ್ರೆಡಿ ಬ್ರಷ್ನ ಯೂಸ್ ಮಾಡ್ತಾ ಇದ್ದೀನಿ. ಸೂಪರ್ಬಾಗಿದೆ, ಚೆನ್ನಾಗಿದೆ.
ಹಾಂ,
ಇದು ನನಗೆ ತುಂಬ ಸ್ಯಾಟಿಸ್ಫೈಡ್ ಆಯಿತು. ಜಸ್ಟ್ ನಾನು ಯಾವಾಗಲೂ ಒಂದು ಬೌಲ್ಗೆ ಎಣ್ಣೆ ಹಾಕ್ಕೊಂಡು ತವಾದಕ್ಕೆಲ್ಲ ಅದಕ್ಕೊಂದು ಬ್ರಷ್ ಹಾಕ್ಕೊಂಡು ಇಟ್ಕೊಂಡಿರ್ತಿದ್ದೆ.
ತುಪ್ಪ ಹಾಕೋದಕ್ಕೆ ಅಥವಾ ಎಣ್ಣೆ ಹಾಕೋದಕ್ಕೆ ಚೆನ್ನಾಗಿದೆ. ನೈಸ್.
ಬಟ್ ಇವಾಗ ಇದನ್ನು ತರಿಸ್ಕೊಂಡಿದ್ದು ತುಂಬಾ ಯೂಸ್ ಆಯಿತು. ಸೊ ವ್ಲಾಗ್ ತುಂಬ ಉದ್ದಾಗ್ತಿದೆ, ಮತ್ತು ನೆಕ್ಸ್ಟ್ ವ್ಲಾಗ್ನಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ವ್ಲಾಗ್ ನೋಡ್ತಾ ಇರಿ. ನನಗೆ ಈ ಒಂದು ವಿಡಿಯೋನಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಯಾವ ಥರ ವಿಡಿಯೋ ಮಾಡಬೇಕು ಅಂತ ಕೂಡ ನಿಮ್ಗೆ ಇಷ್ಟ ಇದೆ ಅದನ್ನು ಕಮೆಂಟ್ ಮಾಡಿ. ನಮಗೂ ಕೂಡ ಒಂದು ಹೊಸ ಹೊಸ ಟ್ರೈ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. Thank you.